ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಹಲವು ತಿಂಗಳಿನಿಂದ ಸಿಲುಕಿರುವ ಭಾರತೀಯ ಸಂಜಾತೆ ನಾಸಾದ Sunita Williams ಇತ್ತೀಚೆಗಷ್ಟೇ ಅಲ್ಲಿಯೇ ಹುಟ್ಟಿದ ದಿನವನ್ನು ಆಚರಿಸಿಕೊಂಡಿದ್ದರು. ಅವರನ್ನು ಭೂಮಿಗೆ ವಾಪಸ್ ಕರೆತರುವ ಯತ್ನವೂ ಕೂಡ ಫಲ ಕೊಟ್ಟಿರಲಿಲ್ಲ. ಇದೀಗ ನಾಸಾದ ಗಗನಯಾತ್ರಿಕರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ತಲುಪಿದ್ದು, ಸುನೀತಾ ಮತ್ತು ಬುಚ್ ಅವರಲ್ಲಿ ಭರವಸೆ ತಂದಿದೆ. SpaceX ನ ಡ್ರ್ಯಾಗನ್ ಕ್ಯಾಪ್ಸೂಲ್ ಇದೀಗ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಲಂಗರು ಹಾಕಿದೆ. ಭೂಮಿಯಿಂದ ಪ್ರಯಾಣ ಮಾಡಿದ್ದ ನಾಸಾದ ಗಗನಯಾತ್ರಿ ನಿಕ್ ಹಾಗ್ ಮತ್ತು ರಷ್ಯಾದ ಗಗನಯಾತ್ರಿ ಅಲೆಕ್ಸಾಂಡರ್ ಗಾರ್ಬುನೋವ್ ಸುರಕ್ಷಿತವಾಗಿ ಐಎಸ್ಎಸ್ ತಲುಪಿದ್ದಾರೆ. ಆ ಇಬ್ಬರು ಗಗನಯಾತ್ರಿಕರನ್ನು ಎಕ್ಸ್ಪೆಡಿಷನ್ ಸೆವೆಂಟಿ ಟೂ ಕ್ರೂ ಬರಮಾಡಿಕೊಂಡಿದ್ದಾರೆ.
On behalf of Expedition seventy-two, I just want to say welcome to our new compadres from uh, uh, Dragon Freedom. Um, Alex, welcome to the International Space Station. And Nick, welcome back home to the International Space Station. It's great to be here with bringing the seventy-two back up to eleven.
Elon Musk ಅವರ ಸಂಸ್ಥೆ SpaceX ಶನಿವಾರದಂದು ಇಬ್ಬರು ಗಗನಯಾತ್ರಿಕರನ್ನು ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಳುಹಿಸಿತ್ತು. ಗಗನಯಾತ್ರಿಕರಿಗೆ ಭೂಮಿಗೆ ಮರಳುವ ಭರವಸೆ. ಸುನೀತಾ ವಾಪಸ್ಸಾಗೋಕೆ ಇನ್ನು ಐದು ತಿಂಗಳು. ಸದ್ಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇರುವ ಗಗನಯಾತ್ರಿಕರ ಸಂಖ್ಯೆ ಹನ್ನೊಂದಕ್ಕೆ ಏರಿಕೆಯಾಗಿದೆ. ಅಕ್ಟೋಬರ್ನಲ್ಲಿ ಕ್ರ್ಯೂ ಎಂಟರ ನಾಲ್ವರು ಗಗನಯಾತ್ರಿಕರು ಭೂಮಿಗೆ ವಾಪಸ್ಸಾಗಲಿದ್ದಾರೆ. ಆದರೆ Sunita Williams ಮತ್ತು ಬುಚ್ ಭೂಮಿಗೆ ಮರಳೋದು ಮುಂದಿನ ವರ್ಷವೇ. Sunita Williams ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ನಲ್ಲಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ದರು. ಆದರೆ ಅವರು ಪ್ರಯಾಣ ಮಾಡಿದ್ದ ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ತಾಂತ್ರಿಕ ಸಮಸ್ಯೆ ಕಂಡುಬಂದಿದ್ದರಿಂದ ಅವರು ಅಲ್ಲಿಯೇ ಉಳಿದರು. ಇಬ್ಬರು ಗಗನಯಾನಿಗಳನ್ನ ಕರೆದೊಯ್ದಿದ್ದ ಸ್ಟಾರ್ಲೈನರ್ ನೌಕೆಯು ಇತ್ತೀಚೆಗೆ ಖಾಲಿಯಾಗಿ ಭೂಮಿಗೆ ಮರಳಿತ್ತು. ಅಪಾಯಕ್ಕೆ ಆಸ್ಪದ ಕೊಡಬಾರದು ಎಂಬ ಮುಂಜಾಗ್ರತೆಯಿಂದ ಸ್ಟಾರ್ಲೈನರ್ನಲ್ಲಿ ಸುನೀತಾ ಹಾಗೂ ಬುಚ್ ವಾಪಸ್ಸಾಗಿರಲಿಲ್ಲ. SpaceX ನ ಡ್ರ್ಯಾಗನ್ ಕ್ಯಾಪ್ಸೂಲ್ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಇಬ್ಬರನ್ನು ಭೂಮಿಗೆ ಕರೆತರಲಿದೆ. ನಾಸಾ ಮತ್ತು SpaceX ನ ಈ ಕಾರ್ಯಾಚರಣೆಯನ್ನು ಜಂಟಿಯಾಗಿ ಕೈಗೊಂಡಿದೆ. Sunita Williams ಮತ್ತು ಬುಚ್ ವಿಲ್ಮೋರ್ ಅವರು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಒಂದು ವಾರದ ಕಾರ್ಯಾಚರಣೆಗಾಗಿ ತೆರಳಿದ್ದರು. ಆದರೆ ಎದುರಾದ ತಾಂತ್ರಿಕ ಸಮಸ್ಯೆಗಳಿಂದಾಗಿ ಈ ಗಗನಯಾತ್ರೆಯು ಎಂಟು ತಿಂಗಳವರೆಗೆ ಮುಂದುವರೆದಿದೆ.